ಘನ ಸರ್ಕಾರದ ರಾಜಕೀಯ ಮುಖಂಡರುಗಳ ಹೇಳಿಕೆ ತಮಗೆ ಇವತ್ತು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ಜೋಗ ಅಭಿವೃದ್ಧಿಯ ಒಂದು ಯೋಚನೆ ಏನಾದರೂ ಬಂದಿದ್ರೆ ಅದು ಯಡಿಯೂರಪ್ಪನವರ ಕನಸು, ಅದು ನಿಮ್ ರಾಘಣ್ಣನ ಕನಸು, ಯಾರ್ದು ಕೂಡ ಅಲ್ಲ. ಆಯ್ತು, ಟೂರಿಸಂ ಇಂದ ಇಡೀ ದೇಶ ರಾಜ್ಯಕ್ಕೆ ಬಜೆಟ್ ಇರೋದು ಐವತ್ತು ಕೋಟಿ ಪ್ರವಾಸೋದ್ಯಮಕ್ಕೆ ಚೆಕ್ ಮಾಡಿ. ಇವತ್ತು ಗೌರವಂತ ನಮ್ಮ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಐವತ್ತು ಕೋಟಿ ಇಟ್ಟಿದ್ದಾರೆ. ಅರೆ ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಇದ್ದಾಗ ನೂರ ಅರವತ್ತು ಕೋಟಿ ಜೋಗ್ ಫಾಲ್ಸ್ ಅಭಿವೃದ್ಧಿಗೆ ಹಣವನ್ನ ಇಟ್ಟು ಎಂಬತ್ತು ಕೋಟಿ ರಿಲೀಸ್ ಮಾಡಿದ್ರು. ಎಂಬತ್ತು ಕೋಟಿ ರಿಲೀಸ್ ಮಾಡಿ ಅರವತ್ತು ಅರವತ್ತೈದು ಕೋಟಿ ಕಾಮಗಾರಿ ನಮ್ಮ ಸರ್ಕಾರದ ಪ್ರೋಗ್ರೆಸ್ ಇತ್ತು. ಎಷ್ಟು ಪ್ರೋಗ್ರೆಸ್ ಇತ್ತು ಅಷ್ಟು ಪೇಮೆಂಟ್ ಮಾಡಿದೀವಿ. ಇನ್ನು ಉಳಿದಂತ ಕೆಲಸ ಇವತ್ತಿನ ಒಂದು ಸರ್ಕಾರದ ಅವಧಿಯಲ್ಲಿ ಪ್ರೋಗ್ರೆಸ್ ಇದೆ, ಹಣವನ್ನ ಪೇಮೆಂಟ್ ಮಾಡ್ತಾ ಇದ್ದಾರೆ. ಬಜೆಟ್ ಅಲ್ಲಿ ಹಣನೇ ಇಟ್ಲಿಲ್ಲ ಇವರು ಎಲ್ಲಿಂದ ಪೇಮೆಂಟ್ ಮಾಡಬೇಕಾಗಿತ್ತು? ಈ ರೀತಿ ಆ ಒಂದು ಈಗ ನೂರ ಅರವತ್ತು ಕೋಟಿ ಪ್ರೋಗ್ರೆಸ್ ಆಗಿದೆ.
ನೂರ ನೂರ ನಲ್ವತ್ತಾಗಿದೆ.
ನಾವು ಬಜೆಟ್ ಅಲ್ಲಿ ನೂರ ನಲವತ್ತು ಕೋಟಿನೋ ನೂರ ಅರವತ್ತು ಕೋಟಿನೋ ಹಣವನ್ನು ಇಟ್ಟು ಎಂಬತ್ತು ಕೋಟಿ ರಿಲೀಸ್ ರಿಲೀಸ್ ಮಾಡಿ ಮತ್ತು ವಿಶೇಷ ದುಡ್ಡು ಕೊಡೋ ಜೊತೆಗೆ ಸಮಸ್ಯೆ ಏನು, ಆ ಒಂದು ಆ ಜೋಗ ಏನೋ ಅಭಿವೃದ್ಧಿಯನ್ನ ಮಾಡಬೇಕು. ಬೌಂಡ್ರಿ ಏನಿದೆ, ಬಫರ್ ಝೋನ್ ಹತ್ತು ಕಿಲೋಮೀಟರ್ ಇತ್ತು. ಆ ಗುಡ್ಡದ ತುದಿಯಿಂದ ಹತ್ತು ಕಿಲೋಮೀಟರ್ ಬಫರ್ ಝೋನ್ ಸುತ್ತ ಮಾಡಿದ್ರೆ ಅಲ್ಲಿ ಅಭಿವೃದ್ಧಿ ಮಾಡ್ಲಿಕ್ಕೆ ಒಂದು ಮನೆ ಕಟ್ಟಕ್ಕೆ ಅವಕಾಶ ಇದ್ದಿಲ್ಲ. ಕೇಂದ್ರಕ್ಕೆ ಈ ಫೈಲನ್ನು ತೆಗೆದುಕೊಂಡು ಹೋಗಿ ಆ ಬಫರ್ ಝೋನ್ ಅನ್ನ ಹತ್ತು ಕಿಲೋಮೀಟರ್ ಇಂದ ಒಂದು ಕಿಲೋಮೀಟರ್ಗೆ ಹಿಂಭಾಗಕ್ಕೆ ನಾವು ಸರಿಸಿದ್ವಿ. ಸರಿಸಿದಂತ ಪ್ರತಿಫಲವಾಗಿ ಇವತ್ತಲ್ಲಿ ಹಣವನ್ನು ಖರ್ಚು ಮಾಡಿ ಇವತ್ತು ಅಭಿವೃದ್ಧಿ ಮಾಡ್ತಾ ಇದೀವಿ. ಈಗ ಹೋಗಿ ಕೂಲಿಂಗ್ ಗ್ಲಾಸ್ ಹಾಕೊಂಡು ಫೋರ್ಸ್ ಕೊಟ್ಕೊಂಡು ನಮ್ ಸರ್ಕಾರ ಕೊಟ್ಟಂತ ಹಿಂದೆ ಏನೋ ಮಾಡ್ಲಿ ಈಗ ಮಾಡ್ತಾ ಇದೀವಿ ಅಂತ ಅದು ಮಾಡ್ಲಿ, ಸಂತೋಷ, ಎಲ್ರದ್ದು ಜವಾಬ್ದಾರಿ ಇದೆ. ಅರೆ ಇಲ್ಲದ್ದು ಸುಳ್ಳು ಹೇಳ್ಕೊಂಡು ಹೇಳಂತ ಅವಶ್ಯಕತೆ ಇಲ್ಲ. ಮುಂದಿನ ಪ್ರೋಗ್ರೆಸ್ ನೀವೇ ಮಾಡಿ, ಸಂತೋಷ. ಆದ್ರೆ ಇವತ್ತೇನಾದ್ರೂ ಅದು ಶರಾವತಿಯ ಸಂತಸರಿ ಕೊಟ್ಟಂತ ಕಳಸೊಳಿ ಸಿಗಂದೂರು ಸೇತುವೆ ಇರ್ಬೋದು ಅಥವಾ ನಮ್ಮ ಜೋಗ ಅಭಿವೃದ್ಧಿ ಇರ್ಬೋದು, ಇದು ಎರಡೂ ಕೂಡ ಅದು ಸನ್ಮಾನಿಸಿದ ಯಡಿಯೂರಪ್ಪನವರ ಒಂದು ಆಶೀರ್ವಾದ, ಮೋದಿಜಿಯವರ ಒಂದು ಹಾರೈಕೆಯಿಂದ ಎರಡು ಪ್ರಾಜೆಕ್ಟ್ ಆಗ್ತಾ ಇದೆ ಅಂತ ಹೇಳಿ ಸಂದರ್ಭ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಮೂರನೇದು, ನಮ್ಮ ಕೇಂದ್ರ ಸರ್ಕಾರಕ್ಕೆ ನಾನು ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸ್ತೀನಿ. ನಿನ್ನೆ ಗೌರವಿತ ಸೋಮಣ್ಣ ಅವರು, ನಮ್ಮ ರೈಲ್ವೆ ಮಿನಿಸ್ಟರ್, ಕೂತಾಗ ಅವರೇ ಫೋನ್ ಮಾಡಿದ್ರು. ರಾಘು ಮೊನ್ನೆ ಸಂಜೆ ಫೋನ್ ಮಾಡಿದ್ರು, ನೀನ್ ಹೇಳ್ದಂತ ನೀನ್ ಹಠ ಹಿಡಿದಂತ ಪ್ರಾಜೆಕ್ಟ್ ಈಗ ತಾನೆ ಕ್ಯಾಬಿನೆಟ್ ಅಲ್ಲಿ ಅಪ್ರೂವಲ್ ಆಯ್ತು. ಭದ್ರಾವತಿಯಿಂದ ಚಿಕ್ಕಜಾಜೂರು ಈ ಒಂದು ಈಗ ನಾವೇನಾದ್ರು ಹೋಗ್ಬೇಕು ಅಂದ್ರೆ ಆ ಬೀರೂರು ಕಡೂರಿಂದ ನಾವು ಡೈವರ್ಷನ್ ತೆಗೆದುಕೊಳ್ಬೇಕಾಗುತ್ತೆ. ಚಿಕ್ಕಜಾಜೂರಿಗೆ ನೇರವಾಗಿ ಶಿವಮೊಗ್ಗ ಭದ್ರಾವತಿಯಿಂದ ಮಾಡುವಂತ ಮುಖಾಂತರ ಎಪ್ಪತ್ತೆಂಬತ್ತು ಕಿಲೋಮೀಟರ್ ಆಗುತ್ತೆ. ಸರ್ವೆ ಮಾಡ್ಲಿಕ್ಕೆ ಒಂದು ಮುಕ್ಕಾಲು ಕೋಟಿ, ಒಂದು ಕೋಟಿ ಎಂಬತ್ತೆರಡು ಲಕ್ಷ ಹಣವನ್ನು ನಿನ್ನೆ ಬಿಡುಗಡೆ ಮಾಡಿದ್ದಾರೆ. Survey within three four months ಅಲ್ಲಿ ಮಾಡಿಸ್ತೀನಿ. ನೆಕ್ಸ್ಟ್ ಇದ್ರಲ್ಲಿ ಮತ್ತೆ ಹಣ ತರುವಂತ ಕೆಲಸ ಮಾಡಿ ಆ ರೂಟ್ ಅನ್ನು ಕೂಡ ಮಾಡಿಸುವಂತ ಕೆಲಸ ನಾನು ಶುರು ಮಾಡಿಸ್ತೀನಿ. ಲಾಭ ಏನು ಅಂದ್ರೆ ಚಿಕ್ಕಜಾಜೂರು ಜಂಕ್ಷನ್ ಮತ್ತೆ ಗುಂಡ್ಕೋಲ್ ಅಲ್ಲ ಗುಂಡ್ಕಲ್ ಗುಂಡ್ಕಲ್ ಆ ಎರಡು ಜಂಕ್ಷನ್ ಸಿಗುತ್ತೆ. ಎರಡೂ ಜಂಕ್ಷನ್ ಸಿಕ್ಕರೆ ಇಡೀ ದೇಶದ ಪ್ರತಿ ಮೂಲೆಯೂ ಕೂಡ ನಮ್ಮ ಶಿವಮೊಗ್ಗದಿಂದ, ಮಲೆನಾಡು ಭಾಗದಿಂದ ಮತ್ತೆ ಈ ಭಾಗದಿಂದ ಎಲ್ಲಾ ಕಡೆಗೂ ಹೋಗ್ಲಿಕ್ಕೆ ಅವಕಾಶ ಆಗುತ್ತೆ. ಬಟ್ not only Shivamogga, ಇಡೀ ನಮ್ಮ ಮಧ್ಯ ಕರ್ನಾಟಕದಿಂದ ಮಧ್ಯ ಕರ್ನಾಟಕದಿಂದ ಇಡೀ ನಮ್ಮ ದೇಶಕ್ಕೆ ಒಂದು ಸಂಪರ್ಕ ಕೊಡುವಂತ ಒಂದು ಸೇತುವೆ ಈ ರೈಲ್ವೆ, ಹೊಸ ರೈಲ್ವೆ ಯೋಜನೆ. ಮತ್ತು ವಿಶೇಷವಾಗಿ ನನ್ನ ಆಸೆ ಏನಿದೆ ಅಂದ್ರೆ, ನನ್ಗೆ ವಿಶೇಷ ವಿಶ್ವಾಸ ಇದೆ, ಗೌರವ ಕುಮಾರಸ್ವಾಮಿಗಳು ಕೂಡ ಹಾರ್ಡ್ ವರ್ಕ್ ಮಾಡ್ತಾ ಇದ್ದಾರೆ, ನಾನು ಕೂಡ ಫಾಲೋ ಅಪ್ ಮಾಡ್ತಾ ಇದ್ದೀನಿ. ವಿ ಎಸ್ ಎಲ್ ಫ್ಯಾಕ್ಟರಿನ ರೀಓಪನ್ ಮಾಡ್ಲಿಕ್ಕೆ ಒಂದು ಹದಿನೈದು ಸಾವಿರ ಕೋಟಿ ಹಣವನ್ನ ಕೊಡ್ಲಿಕ್ಕೆ ಏನ್ ಬೇಕು ಆ ದಿಕ್ಕಲ್ಲಿ ನಂಬರ್ ಆಫ್ ಮೀಟಿಂಗ್ಸ್ ಆಗ್ತಾ ಇದೆ. ಈ ಸಂದರ್ಭದಲ್ಲಿ ನಾಳೆ ದೇವ್ರ ಕಂಡ್ಬಿಟ್ಟು ಅದು ರೀಓಪನ್ ಆಗುವಂತ ಸಂದರ್ಭದಲ್ಲಿ ಈ ರೈಲ್ವೆ ರೂಟು ಕೂಡ ಆದ್ರೆ ನಮಗೆ ಬಳ್ಳಾರಿ ಹೊಸಪೇಟೆ ಕಡೆಯಿಂದ ಮೈನ್ಸ್ ಅನ್ನು ಕೂಡ ನಮ್ಮ ವಿ ಎಸ್ ಎಲ್ ಫ್ಯಾಕ್ಟರಿ ತರ್ಲಿಕ್ಕೆ ಅನುಕೂಲ ಆಗುತ್ತೆ. ಸೊ ಎಲ್ಲದೂ ಕಣ್ಮುಂದಿಟ್ಕೊಂಡು ವಿನಂತಿ ಮಾಡ್ಕೊಂಡಿದ್ದೆ. ಕೇಂದ್ರ ಸರ್ಕಾರದಕ್ಕೆ ಸ್ಪಂದನೆ ಕೊಟ್ಟು ಸರ್ವೆ ಮಾಡ್ಲಿಕ್ಕೆ ಹಣವನ್ನು ಬಿಡುಗಡೆ ಮಾಡಿದೆ. ಈ ಸಂದರ್ಭದಲ್ಲಿ ಗೌರವ ನಮ್ಮ ಸೋಮಣ್ಣ ಸಾಹೇಬರಿಗೆ ಮತ್ತೆ ಅಶ್ವಿನ್ ವೈಷ್ಣವ್ ಅವರಿಗೆ, ನಮ್ಮ ರೈಲ್ವೆ ಮಿನಿಸ್ಟ್ರಿಗೆ ನಾನು ಈ ಸಂದರ್ಭದಲ್ಲಿ ಕ್ಷೇತ್ರ ಜನರ ಪರವಾಗಿ ನಾನು ಅಭಿನಂದನೆ ಸಲ್ಲಿಸ್ತೇನೆ.